ಪ್ರಧಾನಿ ನರೇಂದ್ರ ಮೋದಿ ಇದೇ 13ರಂದು ಪ್ರಯಾಗ್‌ರಾಜ್‌ಗೆ ಭೇಟಿ ನೀಡುತ್ತಿರುವ ಹಿನ್ನೆಲೆಯಲ್ಲಿ ಅಲ್ಲಿ ಮಹಾಕುಂಭಕ್ಕಾಗಿ ಕೈಗೊಂಡಿರುವ ಸಿದ್ಧತೆಗಳನ್ನು ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ನಿನ್ನೆ ಪರಿಶೀಲಿಸಿದರು. ಈ ವೇಳೆ ರೈಲ್ವೆ ಸಚಿವರು ಪ್ರಯಾಗ್‌ರಾಜ್‌ನ 5 ರೈಲು ನಿಲ್ದಾಣಗಳನ್ನು ಪರಿಶೀಲಿಸಿದರು.
बहुत अच्छी 1.5 से 2 करोड़ पैसेंजर्स को कुंभ के दौरान
ಬಳಿಕ ಸಚಿವರು, ಕಳೆದ 2 ವರ್ಷಗಳಲ್ಲಿ ಮಹಾಕುಂಭಕ್ಕಾಗಿ ಸುಮಾರು 5,000 ಕೋಟಿ ರೂಪಾಯಿಗಳ ಕಾಮಗಾರಿಗಳು ನಡೆದಿವೆ. ಮಹಾಕುಂಭಕ್ಕೆ 3,000 ವಿಶೇಷ ರೈಲುಗಳು ಸಂಚರಿಸಲಿವೆ ಎಂದರು. ಮಹಾಕುಂಭ ಅವಧಿಯಲ್ಲಿ ಒಟ್ಟು 13,000 ರೈಲುಗಳು ಸಂಚರಿಸಲಿವೆ. ಮಹಾಕುಂಭದ ಉದ್ದೇಶಕ್ಕಾಗಿ ಎಲ್ಲೆಡೆ ವಿಶೇಷ ಕಲರ್ ಕೋಡಿಂಗ್ ಬಳಸಲಾಗಿದೆ. 48 ಹೊಸ ಪ್ಲಾಟ್ಫಾರ್ಮ್ಗಳನ್ನು ನಿರ್ಮಿಸಲಾಗಿದ್ದು, ಹೊಸದಾಗಿ 21 ಸೇತುವೆಗಳನ್ನು ನಿರ್ಮಿಸಲಾಗಿದೆ ಎಂದು ತಿಳಿಸಿದರು. ಮಹಾಕುಂಭದ ವೇಳೆ ರೈಲು ಸಂಚಾರದ ಮೇಲೆ ನಿಗಾ ವಹಿಸಲು ಮಾಸ್ಟರ್ ಕಂಟ್ರೋಲ್ ರೂಂ ಸ್ಥಾಪಿಸಲಾಗಿದೆ. ಪ್ರಯಾಗ್‌ರಾಜ್‌ನ ಪ್ರತಿ ರೈಲು ನಿಲ್ದಾಣದ ಫುಟ್ ಓವರ್ ಬ್ರಿಡ್ಜ್ನಲ್ಲಿ ಏಕಮುಖ ಸಂಚಾರ ವ್ಯವಸ್ಥೆ ಮಾಡಲಾಗಿದೆ ಎಂದು ಅಶ್ವಿನಿ ವೈಷ್ಣವ್ ತಿಳಿಸಿದರು.
10,000
ಇದಕ್ಕೂ ಮುನ್ನ ರೈಲ್ವೆ ಸಚಿವರು ವಾರಣಾಸಿ ಪ್ರಯಾಗ್ರಾಜ್ ರೈಲ್ವೆ ಹಳಿಯನ್ನು ವೀಕ್ಷಿಸಿದರು. ಭಕ್ತರಿಗಾಗಿ ಅಯೋಧ್ಯೆಯಿಂದ ಪ್ರಯಾಗ್ರಾಜ್ವರೆಗೆ ರಿಂಗ್ ರೈಲು ವ್ಯವಸ್ಥೆ ಮಾಡಲಾಗಿದ್ದು, ಒಟ್ಟು 4 ರಿಂಗ್ ರೈಲು ಸೇವೆಗಳೊಂದಿಗೆ ಯಾತ್ರಾರ್ಥಿಗಳು ಎರಡೂ ನಗರಗಳನ್ನು ತಲುಪಲು ಸುಲಭವಾಗುತ್ತದೆ ಎಂದು ಸಚಿವರು ಹೇಳಿದರು.
फैसिलिटीज बनी है वो बहुत।